Hi everyone, ಹೊಸ ಹೊಸ ರುಚಿನ ಮಾಡೋ ಪ್ರಯತ್ನದಲ್ಲಿ ಅಜ್ಜಿ ಕಾಲದಲ್ಲಿ ಮಾಡ್ತಾ ಇದ್ದ ಅಡುಗೆಗಳನ್ನು ಮಾಡೋದನ್ನೇ ಮರ್ತುಬಿಟ್ಟಿರ್ತೀವಿ. ಇವತ್ತು ನಾನು ನಮ್ಮ ಅಜ್ಜಿ ಮಾಡಿಕೊಡ್ತಾ ಇದ್ದ ಆರೋಗ್ಯಕರವಾದ ತುಂಬಾ ರುಚಿಯಾದ ರಾಗಿ ಕಿಲ್ಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವಿದನ್ನು ರಾಗಿ ಕಿಲ್ಸ ಅಂತ ಕರಿತೀವಿ, ಇದನ್ನು ರಾಗಿ ಮನ್ನಿ, ರಾಗಿ halbai ಅಂತಲೂ ಕರೀತಾರೆ. ನೀವಿದನ್ನು ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ವೀಟ್ ಅಂತೂ ನೋಡೋದಕ್ಕೆ ಜಲ್ಲಿ ಟೆಕ್ಸ್ಚರ್ ಇರುತ್ತೆ, ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ಗಳೇನೂ ಬೇಕಾಗಲ್ಲ, ಆದರೂ ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿರತ್ತೆ. ಹಾಗಿದ್ರೆ ಬನ್ನಿ ರಾಗಿ ಕಿಲ್ಸಾನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ರಾಗಿನ ನೆನೆಸಿಟ್ಕೊಳ್ಬೇಕು. ಇಲ್ಲ ನಾನು ಒಂದು ಬೌಲಷ್ಟು ರಾಗಿನ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ಒಂದು ಎಂಟು ಗಂಟೆನಾದರೂ ರಾಗಿನ ನೆನೆಸಿಟ್ಕೊಳ್ಬೇಕಾಗತ್ತೆ. ರಾಗಿನ ನಾವು ಎಷ್ಟು ಚೆನ್ನಾಗಿ ನೆನೆಸಿಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರಾಗಿಯಿಂದ ರಾಗಿ ಹಾಲನ್ನು ತೆಗಿಬೋದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೆನೆಸಿಟ್ಕೊಂಡ ರಾಗಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆಗೇನೆ ಒಂದು ಬೌಲ್ ರಾಗಿ ತೊಗೊಂಡ್ರೆ ಅರ್ಧ ಬೌಲಷ್ಟು ಫ್ರೆಶ್ ಆಗಿ ತುರಿದಿರೋ ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ರಾಗಿ ಜೊತೆಗೇನೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನಂತರ ಇದಕ್ಕೆ ಇಷ್ಟು ರಾಗಿಗೆ ಎಂಟರಿಂದ ಹತ್ತು ಏಲಕ್ಕಿದು ಸಿಪ್ಪೆನ ಸ್ವಲ್ಪ ಓಪನ್ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ರಾಗಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿರೋದ್ರಿಂದ ಜಾರ್ಗೆ ಲೋಡ್ ಜಾಸ್ತಿ ಆಗತ್ತೆ ಅಂತ ಎಲ್ಲದನ್ನು ಅರ್ಧ ಅರ್ಧ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕೊನೆಯದಾಗಿ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ ಈ ರೀತಿ ಜಾಲರಿನ ಇಟ್ಟು ಇದ್ರ ಮೇಲ್ಗಡೆ ತೆಳು ಬಟ್ಟೆನ ಹಾಕಿ ರಾಗಿ ಮತ್ತು ಕಾಯಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಹಾಲನ್ನು ಸೋಸ್ಕೊಳ್ಬೇಕು. ಈ ರೀತಿ ಜಾಲರಿ ಇಲ್ಲ ಅಂದರೆ ಬರೀ ಬಟ್ಟೆಯಲ್ಲೂ ಕೂಡ ಹಾಲನ್ನು ಸೋಸ್ಕೊಳ್ಬೋದು. ಈಗ ಗ್ರೈಂಡ್ ಮಾಡ್ಕೊಂಡಿರೋ ರಾಗಿನ ಹಾಕಿ ಮೊದಲಿಗೆ ಸ್ಪೂನ್ನಲ್ಲಿ ಈ ರೀತಿ ಹಾಲನ್ನು ಸೋಸ್ಕೊಂಡು ನಂತರ ಬಟ್ಟೆನ ಈ ರೀತಿ ಒಂದು ಸೈಡ್ ಇಟ್ಕೊಂಡು ಟೈಟಾಗಿ ಹಾಲನ್ನು ಹಿಂಡ್ಕೊಳ್ಬೇಕು. ಈ ರೀತಿ ರಾಗಿ ಕೆಲ್ಸಕ್ಕೆ ಬಟ್ಟೆಯಲ್ಲೇ ಹಾಲನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ಜಾಲರಿಯಲ್ಲಿ ಸೋಸ್ಕೊಳ್ತೀವಿ ಅಂದರೆ ಸಣ್ಣ ಸಣ್ಣ ರಾಗಿ ಪೀಸಸ್ಸು ಕೂಡ ಬರೋ ಚಾನ್ಸಸ್ ಇರತ್ತೆ. ಆದ್ದರಿಂದ ಬಟ್ಟೆಯಲ್ಲೇ ಚೆನ್ನಾಗಿ ಸೋಸ್ಕೊಳ್ಳಿ. ಈ ರೀತಿ ಹಾಲನ್ನು ಹಿಂಡ್ಕೊಂಡ್ಮೇಲೆ ಹಿಂಡ್ಕೊಂಡಿರೋ ರಾಗಿನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ನೀರನ್ನು ಕೂಡ ಹಾಕಿ ಮತ್ತೆ ಇದೇ ಪ್ರೋಸೆಸ್ನ ಮಾಡಿಕೊಂಡು ಹಾಲನ್ನು ತೆಗಿಬೇಕು. ಒಂದು ಎರಡರಿಂದ ಮೂರು ಸಲಿನಾದರೂ ಮಾಡಿ ಈ ರೀತಿ ಹಾಲನ್ನು ತಕ್ಕೊಳ್ಬೇಕಾಗತ್ತೆ. ಈಗ ನೋಡಿ, ನಾಲ್ಕು ಸಲ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಇಷ್ಟು ರಾಗಿ ಹಾಲು ಬಂದಿದೆ. ರಾಗಿ ಮತ್ತು ಕಾಯಿನ ಸಪ್ರೇಟಾಗೂ ಗ್ರೈಂಡ್ ಮಾಡಿ ಹಾಲನ್ನು ತಕ್ಕೊಳ್ತಾರೆ. ಆದರೆ ಈ ರೀತಿ ರಾಗಿ ಮತ್ತು ಕಾಯಿನ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಕೆಲಸ ಈಸಿ ಆಗತ್ತೆ. ಈಗ ಇದನ್ನು ಕುದಿಸ್ಕೊಳ್ಬೇಕು. ಹಾಗೆ ಇಲ್ಲಿ ನಾನು ಪ್ಲೇಟ್ಗೆ ತುಪ್ಪ ಸವರಿ ಪ್ಲೇಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ರಾಗಿ ಹಾಲನ್ನು ಕುದಿಲಿಕ್ಕೆ ಇಟ್ಕೊಳ್ಳೋಣ. ಇದ್ರ ಜೊತೆಗೇ ಒಂದು ಬೌಲ್ ರಾಗಿ ತೊಗೊಂಡ್ರೆ ಮುಕ್ಕಾಲು ಬೌಲಷ್ಟು ಬೆಲ್ಲನ ಕುಟ್ಟಿ ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿ ಕಂಟಿನ್ಯೂಸ್ ಆಗಿ ಸೌಟನ್ನು ತಿರುಗಿಸ್ತಾ ತಿರುಗಿಸ್ತಾ ಕುದಿಸ್ಕೊಳ್ಬೇಕು, ಇಲ್ಲಾಂದರೆ ತಳ ಹಿಡಿಯತ್ತೆ. ಮೊದಲಿಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳಿ. ಸ್ವಲ್ಪ ಹಾಲು ದಪ್ಪ ಆಗ್ತಾ ಬಂದಂಗೂ ಲೋ ಫ್ಲೇಮ್ ಮಾಡಿಕೊಂಡು ಕುದಿಸ್ಕೊಳ್ಳಿ. ಈಗ ಈ ಹಾಲು ಸ್ವಲ್ಪ ದಪ್ಪ ಆಗ್ತಾ ಬಂದಿದೆ. ಇದಕ್ಕೀಗ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಸ್ವೀಟ್ ಅಂದಮೇಲೆ ತುಪ್ಪ ಇರಲೇಬೇಕಲ್ವ, ತುಪ್ಪ ಹಾಕೊಂಡ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗೆ ಈ ಕಿಲ್ಸಾಗೆ ಒಳ್ಳೆ ಶೈನಿಂಗ್ ಕೊಡುತ್ತೆ. ಮುಂಚೆ ಈ ಹಾಲಿನ ಕ್ವಾಂಟಿಟಿ ಎಷ್ಟು ಜಾಸ್ತಿ ಇತ್ತು, ಈಗ ಎಷ್ಟು ಕಡಿಮೆ ಆಗ್ತಾ ಬಂದಿದೆ. ಜೊತೆಗೆ ಒಳ್ಳೆ ಸಿಲ್ಕಿ ಟೆಕ್ಸ್ಚರ್ ಕೂಡ ಬಂದಿದೆ. ಬೆಲ್ಲ ಹಾಕಿರೋದ್ರಿಂದ ಇದ್ರದ್ದು ಕಲರ್ ಕೂಡ ಬೆಲ್ಲದ ಕಲರ್ ಬಂದಿದೆ. ಈಗ ನೋಡಿ, ಇದು ಫುಲ್ ದಪ್ಪ ಆಗಿದೆ. ನಾವಿದನ್ನು ಸೌಟ್ನಲ್ಲಿ ತೆಗೆದು ಈ ರೀತಿ ಬಿಟ್ಟಾಗ ಈ ಥರ ರಿಬ್ಬನ್ ಶೇಪ್ ಬರಬೇಕು, ಆವಾಗಲೇ ಇದು ಆಗಿದೆ ಅಂತ. ಈಗ ಫ್ಲೇಮ್ ಆಫ್ ಮಾಡಿ ಬಿಸಿ ಇದ್ದಾಗಲೇ ತುಪ್ಪ ಸವರಿದ ಪ್ಲೇಟ್ಗೆ ಹಾಕಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ಳೋಣ. ಇದು ಆರಲಿಕ್ಕೆ ಇಷ್ಟೇ ಟೈಮ್ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒನ್ ಅವರ್ ಫ್ರಿಜ್ನಲ್ಲಿ ಇಟ್ಬಿಡಿ, ಆಮೇಲೆ ಕಟ್ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಇದನ್ನು ಕಂಪ್ಲೀಟಾಗಿ ಕೂಲ್ ಮಾಡಿ ಒನ್ ಅವರ್ ಫ್ರಿಜ್ನಲ್ಲಿ ಇಟ್ಟಿದ್ದಕ್ಕೆ ಎಷ್ಟು ಈಸಿಯಾಗಿ ಕಟ್ ಆಗ್ತಾ ಇದೆ, ಸ್ವಲ್ಪನೂ ಒಡಿತಿಲ್ಲ. ಹಾಗೆ ಬೇಯಿಸ್ಕೊಳ್ತಿರೋ ಹದನೂ ಕೂಡ ಪರ್ಫೆಕ್ಟ್ ಆಗಿದ್ದರೆ ಈ ರೀತಿ ಸಾಫ್ಟ್ ಇದ್ದರೂ ಸ್ವಲ್ಪನೂ ಒಡಿದೆ ಜೆಲ್ಲಿ ಟೆಕ್ಸ್ಚರ್ನಲ್ಲಿ ಇರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬಾ ರುಚಿಯಾಗಿರುತ್ತೆ. ದೊಡ್ಡವರಿಂದ ಹಿಡಿದು ಮಕ್ಕಳು ಕೂಡ ಇಷ್ಟಪಡ್ತಾರೆ. ಅಂಗಡಿಯಲ್ಲಿ ಸಿಗೋ ಸ್ವೀಟ್ಗಳಿಗಿಂತನೂ ತುಂಬಾ ರುಚಿಯಾಗಿರುತ್ತೆ. ಆದ್ದರಿಂದ ಈ ಸ್ವೀಟ್ ಅಷ್ಟು ಸ್ಪೆಷಾಲಿಟಿನ ಹೊಂದಿದೆ, ಟ್ರೆಡಿಷ್ನಲ್ ಟಚ್ ಇದೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿ ನಾ ತೋರಿಸಿದ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.